ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣನು ನವಿಲುಗರಿಯನ್ನು ಏಕೆ ಧರಿಸುತ್ತಾನೆ? ಶ್ರೀಕೃಷ್ಣನಿಗೂ ನವಿಲುಗರಿಗೂ ಇರುವ ನಂಟಿನ ಸುತ್ತ ಹಲವು ಕತೆಗಳಿವೆ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಆ ಕತೆಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಶ್ರೀಕೃಷ್ಣನು ದಶಾವತಾರಗಳಲ್ಲಿ ಎಂಟನೇ ಅವತಾರ. ಅವನ ಕಣ್ಣುಗಳಲ್ಲಿ ನೀಲಿ ಆಕೃತಿ. ಶ್ರೀಕೃಷ್ಣನ ಶಿರದ ಮೇಲೆ ನವಿಲುಗರಿ ಮತ್ತು ಕೈಯಲ್ಲಿ ಕೊಳಲು ಇರುವ ಚಿತ್ರಪಟಗಳನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರುತ್ತೀವಿ. ಈ ಪ್ರತಿ ವಸ್ತುವಿಗೂ ಒಂದೊಂದು ಮಹತ್ವ ಇದೆ. ಸ್ನೇಹಿತರೆ, ಶ್ರೀಕೃಷ್ಣ ಎಂಬ ಪದ ಕಿವಿಗೆ ಬಿದ್ದಾಗ ಮೊದಲು ನೆನಪಾಗುವುದು ನೀಲಿ ಮುಖ, ತಲೆಯ ಮೇಲೆ ನವಿಲುಗರಿ ಧರಿಸಿ ಕೈಲಿ ಕೊಳಲು ಹಿಡಿದ ಮುದ್ದಾದ ಮುಖ. ಬಾಲಕೃಷ್ಣ, ಬೆಣ್ಣೆಕೃಷ್ಣ, ಗೋಪಾಲಕೃಷ್ಣ, ರಾಧಾಕೃಷ್ಣ ಹೀಗೆ ಹಲವು ವಿವಿಧ ರೂಪಗಳಲ್ಲಿ ಪೂಜೆಯನ್ನು ಪಡೆಯುತ್ತಿರುವ ಕೃಷ್ಣನನ್ನು ಎಲ್ಲರೂ ಇಷ್ಟಪಡುತ್ತಾರೆ. ತಲೆಯ ಮೇಲೆ ನವಿಲುಗರಿ, ಕೈಯಲ್ಲಿ ಕೊಳಲು ಇಲ್ಲದ ಕೃಷ್ಣನನ್ನು ಊಹಿಸಿಕೊಳ್ಳುವುದೇ ಕಷ್ಟ. ಸ್ನೇಹಿತರೆ, ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದದ್ದು ನವಿಲುಗರಿಯು ಬ್ರಹ್ಮಚಾರ್ಯದ ಸಂಕೇತ ಎಂದು. ಕೃಷ್ಣನು ತಲೆಯ ಮೇಲೆ ನವಿಲುಗರಿಯನ್ನು ಏಕೆ ಸಿಕ್ಕಿಸಿಕೊಂಡಿರುತ್ತಾನೆ ಎಂಬ ಬಗ್ಗೆ ಹಲವು ಕಥೆಗಳು ಪ್ರಚಲಿತದಲ್ಲಿವೆ. ಬೆಣ್ಣೆ ಕಳ್ಳ ತನ್ನ ತುಂಟಾಟಗಳಿಂದ ಎಲ್ಲರನ್ನೂ ತನ್ನ ಕಡೆಗೆ ತಿರುಗಿಸಿಕೊಳ್ಳುತ್ತಾನೆ. ಕೃಷ್ಣನಿಗೆ 8 ಮಂದಿ ಹೆಂಡತಿಯರಿದ್ದರು, 16,000 ಗೋಪಿಯರ ಸಖ್ಯವಿದ್ದರೂ ಕೃಷ್ಣ ಎಂದಿಗೂ ತನ್ನ ಮಿತಿಯನ್ನು ಮೀರಿರಲಿಲ್ಲ. ಕೃಷ್ಣ ಮತ್ತು ಗೋಪಿಕಾಸ್ತ್ರೀಯರ ನಡುವೆ ಇರುವ ಪವಿತ್ರ ಬಂಧವನ್ನು ಅರ್ಥೈಸಿಕೊಳ್ಳಲು ಸಿದ್ಧತೆ ಬೇಕು. ಕೃಷ್ಣನು ಭೂಮಿಯ ಮೇಲೆ ಇರುವ ತನಕ ಭೋಗಿಯಾಗಿರದೆ ಯೋಗಿಯಾಗೇ ಜೀವಿಸಿದ. ಸ್ನೇಹಿತರೆ, 16,000 ಗೋಪಿಯರ ಜೊತೆಗಿದ್ದರೂ ಕೃಷ್ಣನು ಬ್ರಹ್ಮಚಾರಿಯಾಗಿಯೇ ಉಳಿದ ಎಂಬ ಪ್ರತೀತಿ ಇದೆ. ಇವೆಲ್ಲವೂ ಭಗವಂತನಿಂದಲೇ ಸಾಧ್ಯ. ಬಾಲಕನ ಮುಗ್ಧತೆಯನ್ನು ಉಳಿಸಿಕೊಂಡಿದ್ದರ ಪ್ರತೀಕವಾಗಿ ಕೃಷ್ಣನ ತಲೆಯ ಮೇಲೆ ನವಿಲುಗರಿ ಇದೆ ಎಂಬುದು ಹಲವರು ವಿಶ್ಲೇಷಿಸುತ್ತಾರೆ. ಸ್ನೇಹಿತರೆ, ಒಂದು ದಿನ ಮಳೆ ಬೀಳುತ್ತಿದ್ದಾಗ ಶ್ರೀಕೃಷ್ಣನು ಆಹ್ಲಾದಕರ ವಾತಾವರಣದಲ್ಲಿ ಕೊಳಲು ನುಡಿಸುತ್ತಿದ್ದ. ಕೃಷ್ಣನ ಮುರಳಿಗಾನದಿಂದ ಪ್ರಕೃತಿ ರೋಮಾಂಚನಗೊಂಡಿತು. ಅಲ್ಲಿದ್ದ ಎಲ್ಲ ನವಿಲುಗಳು ಸಂಗೀತಕ್ಕಾಗಿ ಅವನ ಸುತ್ತಲೂ ಜಮಾಯಿಸಿದ್ದವು. ಕೊಳಲು ನುಡಿಸುತ್ತಿದ್ದ ಶ್ರೀಕೃಷ್ಣ ಒಂದು ಹಂತದಲ್ಲಿ ಕುಣಿಯಲು ಶುರು ಮಾಡಿದ. ಕೃಷ್ಣನ ಹೆಜ್ಜೆಗಳನ್ನು ನೋಡಿ ನವಿಲುಗಳು ಸಹ ನೃತ್ಯ ಮಾಡಿದವು. ಸಂಗೀತ ನೃತ್ಯದ ನಂತರ ಎಲ್ಲ ನವಿಲುಗಳು ಒಗ್ಗೂಡಿ ಸೇರಿ ಕೃಷ್ಣನಿಗೆ ನಮಸ್ಕರಿಸಿದವು. ನೀನು ನಮಗೆ ನೃತ್ಯವನ್ನು ಕಲಿಸಿದ ಗುರು ಎಂದವು. ಗುರು ದಕ್ಷಿಣೆಗಾಗಿ ನಮ್ಮ ಗರಿ ತೆಗೆದುಕೊಳ್ಳಿ ಎಂದು ಕೃಷ್ಣನ ಪಾದಗಳಿಗೆ ಅರ್ಪಿಸಿದವು. ಕೃಷ್ಣ ಪ್ರೀತಿಯಿಂದ ನವಿಲುಗರಿಗಳನ್ನು ತೆಗೆದುಕೊಂಡು ತಲೆಯ ಮೇಲಿಟ್ಟುಕೊಂಡನು. ಸ್ನೇಹಿತರೆ, ಇದರಿಂದ ಕೃಷ್ಣನ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿತು. ಹಿಂದಿಗಳು ನವಿಲನ್ನು ಪವಿತ್ರ ಪಕ್ಷಿ ಎಂದು ಪರಿಗಣಿಸುತ್ತಾರೆ. ನವಿಲುಗಳು ಮನೆಗಳ ಮೇಲೆ ಹಾರಾಡಿದರೆ, ಅಂಗಳದಲ್ಲಿ ಓಡಾಡಿದರೆ ಸಕಲ ಸಂಪತ್ತು ಲಭ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಮಳೆ ಬರುವ ಮೊದಲು ಕಾರ್ಮೋಡ ಕವಿದಾಗ ನವಿಲುಗಳು ರೋಮಾಂಚನಗೊಂಡು ನರ್ತಿಸುತ್ತವೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಸರ್ಪದೋಷಕ್ಕೆ ನವಿಲುಗರಿಯು ರಕ್ಷಣೆಯಾಗಿರುತ್ತದೆ. ಶ್ರೀಕೃಷ್ಣನದ್ದು ಕಾಲ ಸರ್ಪ ಯೋಗ ಎಂದು ಕೆಲ ಪಂಡಿತರು ವಿಶ್ಲೇಷಿಸಿದ್ದಾರೆ. ನವಿಲು ಮತ್ತು ಹಾವಿನ ನಡುವೆ ದ್ವೇಷವಿದೆ. ಕಾಲ ಸರ್ಪ ದೋಷ ಇರುವವರು ನವಿಲುಗರಿಯನ್ನು ಸಮೀಪದಲ್ಲಿ ಇರಿಸಿಕೊಳ್ಳುವುದು ಉತ್ತಮ ಎಂದು ಹಲವರು ಅಭಿಪ್ರಾಯಪಡುತ್ತಾರೆ. ಶ್ರೀಕೃಷ್ಣನು ಸಹ ಕಾಲ ಸರ್ಪ ದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು ನವಿಲುಗರಿ ಇರಿಸಿಕೊಂಡಿದ್ದಾನೆ ಎಂದು ನಂಬಲಾಗುತ್ತಿದೆ. ಬಾಲ್ಯದಲ್ಲಿ ಕಾಳಿಂಗ ಮರ್ದನ ಮಾಡಿದ ಕೃಷ್ಣನ ಬಳಿಗೆ ಮತ್ತೊಮ್ಮೆ ಸರ್ಪವು ಬರಬಾರದು ಎನ್ನುವ ಕಾರಣಕ್ಕೆ ಗೊಲ್ಲ ಸಮಾಜದ ಹಿರಿಯರು ಶ್ರೀಕೃಷ್ಣನನ್ನು ನವಿಲುಗರಿಗಳಿಂದ ಅಲಂಕರಿಸಿದರು ಎಂಬ ಜಾನಪದ ಕಥೆಗಳು ಚಾಲ್ತಿಯಲ್ಲಿವೆ. ನೋಡಿದ್ರಲ್ಲ ಸ್ನೇಹಿತರೆ, ನವಿಲುಗರಿಗೂ ಶ್ರೀಕೃಷ್ಣನಿಗೂ ಎಂತಹ ನಂಟು ಎಂಬುವ ರೋಮಾಂಚನ ಕಥೆಯನ್ನು. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.